ಏ ಸಿಂಗಾರ ಸಿರಿಯೇ, ಅಂಗಾಲಿನಲೆ ಬಂಗಾರ ಗೆವ ಮಾಯೆ.
ಮೇನ್ ರೀಸನ್ ನಾನು ಇವತ್ತು ಬಿಗ್ ಬಾಸ್ ಮನೆಗೆ ಬಂದಿದ್ದಂದ್ರೆ, ನಮ್ ಕರ್ನಾಟಕ ಸರ್ಕಾರದವರು ನನ್ನ ಮೈತ್ರಿ ಮುಟ್ಟಿನ ಕಪ್ ಅಂತ ಒಂದು ಇನಿಷಿಯೇಟಿವ್ ಸ್ಟಾರ್ಟ್ ಮಾಡಿದ್ದಾರೆ. ಅದರಲ್ಲಿ ಆಲ್ಮೋಸ್ಟ್ ಏಯ್ಟಿ ಪರ್ಸೆಂಟ್ ಹೆಣ್ಮಕ್ಳು ಯೂಸ್ ಮಾಡ್ತಾ ಇದ್ದಾರೆ ಆಗ್ಲೇ. ಪ್ಯಾಡ್ಸ್ ಇಂದ ಮೆನ್ಸ್ಟ್ರಲ್ ಕಪ್ ಕಡೆ ಅವರನ್ನ ಹೇಗೆ ನಾಲೆಜ್ ಕೊಟ್ಟು ಅವ್ರನ್ನ ಕರ್ಕೊಂಡ್ ಬರ್ಬೇಕು ಅನ್ನೋದು ಒಂದು ಇನಿಷಿಯೇಟಿವ್ ಸ್ಟಾರ್ಟ್ ಆಗಿದೆ. ಅದಕ್ಕೆ ನಾನು ಬ್ರ್ಯಾಂಡ್ ಅಂಬಾಸಿಡರ್ ಆಗಿ ಇವತ್ತು ಮನೆಗೆ ಬಂದಿರೋದು. ಸೊ ಇಲ್ಲಿ ಕೂಡ ಹೆಣ್ಮಕ್ಳಿದ್ದೀರಾ, girls from the government.
Oh, thank you. Thank you, thank you so much.
From our side menstrual cup use ಮಾಡಕ್ಕೆ ಟ್ರೈ ಮಾಡೋಣ ಅಂತ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಕಡೆಯಿಂದ.
ಸೊ ಗೈಸ್, ಪ್ರೋಮೋ ನೋಡಿರಲ್ಲ, ಇಲ್ಲಿ ಒಂದು ವಿಷಯ ಕ್ಲಿಯರ್ ಆಗ್ತದೆ ಏನಂದ್ರೆ, ಒಂದು ಗೆಸ್ಟ್ ಆಗಿ ಸುಮ್ಮನೆ ಟಾಸ್ಕ್ ಮಾಡಿ ಅದಕ್ಕೋಸ್ಕರ ಬಂದಿಲ್ಲ ಸಪ್ತಮಿ ಗೌಡ ಅವರು, ಒಂದು ಬ್ರ್ಯಾಂಡ್ ಅಂಬಾಸಿಡರ್ ಆಗಿ ಬಂದಿದ್ದಾರೆ. ಜೊತೆಗೆ ಒಂದು ಒಳ್ಳೆ ಇನಿಷಿಯೇಟಿವ್ ತಗೊಂಡಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಇದ್ರ ಬಗ್ಗೆ ತುಂಬಾ ಜನಕ್ಕೆ ಮಾಹಿತಿ ಇಲ್ಲ. ಸೊ ನಾನು ಹೇಳೋದು ಏನಂದ್ರೆ, ತುಂಬಾ ಜನಕ್ಕೆ ತುಂಬಾ ವಿಷಯಗಳ ಬಗ್ಗೆ ಗೊತ್ತಿರಲ್ಲ ಆ್ಯಂಡ್ ತುಂಬಾ ಜನ ಭಯ ಪಡೋದು ಉಂಟು. ಸೊ ಅವ್ರಿಗೆ ಸರಿಯಾದ ಮಾಹಿತಿನ ತಿಳಿಸ್ಕೊಳ್ಳುವಂಥ ಜವಾಬ್ದಾರಿ ನಿಮ್ದಾಗಿರುತ್ತೆ. ನಿಮ್ಮ ಇರುವಂಥ ಅಕ್ಕ, ತಂಗಿ, ಅಮ್ಮ, ಸೊ ಅಥವಾ ನಿಮ್ಮ ಫ್ಯಾಮಿಲಿ ಇರುವಂಥ ಮೆಂಬರ್ಸ್ಗಳಿಗೆ ಅಥವಾ ಹೆಣ್ಮಕ್ಳು ಯಾರು ನೋಡ್ತಾರೆ ಅವರು ಕೂಡ ಅಷ್ಟೇ ಇದ್ರ ಬಗ್ಗೆ ಮಾಹಿತಿಗಳನ್ನ ತಿಳ್ಕೊಳ್ಳಿ. ಆ, ತುಂಬಾ ಜನ ವಿಡಿಯೋ ಕೂಡ ಮಾಡಿರ್ತಾರೆ. ಸೊ ಆದಷ್ಟು ಶೇರ್ ಮಾಡಿ, because ನಿಮ್ಗೆ ತುಂಬಾ ಹೆಲ್ಪ್ ಆಗುತ್ತೆ ಅಂದಾಗ ಅದನ್ನ ಯಾಕೆ ಮಾಡಬಾರ್ದು ಅಂತ ಅಷ್ಟೇ ಮಾಡಿ ಆ್ಯಂಡ್ ಹೆಲ್ಪ್ ಆಗುತ್ತೆ. ಸೊ ಅರ್ಥ ಮಾಡಿಸಿ, ನಿಮಗೆ ತುಂಬ ಜನಕ್ಕೆ ಅದ್ರ ಬಗ್ಗೆ ಐಡಿಯಾ ಕೂಡ ಇರೋದಿಲ್ಲ. ಸೊ ಹಾಗಾಗಿ ಎಷ್ಟು ಸಾಧ್ಯನೋ ಅಷ್ಟು ಇದ್ರ ಬಗ್ಗೆ ನಾಲೆಡ್ಜ್ನ ಗೇನ್ ಮಾಡ್ಕೊಳ್ಳಿ, ನಿಮ್ಗೇನೆ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ ಇವತ್ತು ವಿಡಿಯೋ ಮುಗಿಸ್ತಾ ಇದ್ದೀನಿ. ಸಿಗೋಣ ಮತ್ತೆ ಆಮೇಲೆ, ಓಕೆನಾ? Thank you guys, love you guys, bye.